ರಾಜ್ಯ ಸರ್ಕಾರದ ಸಣ್ಣ ನೀರಾವರಿ ಇಲಾಖೆಯಿಂದ ಕೇಂದ್ರ ಸರ್ಕಾರಕ್ಕೆ 3,000 ಕೋಟಿ ಪ್ರಸ್ತಾವನೆಯನ್ನ ಕಳುಹಿಸಲಾಗಿದೆ. ಇದರಲ್ಲಿ ಜಿಲ್ಲೆಯ ಕೊರಟಗೆರೆ, ಮಧುಗಿರಿ, ಚಿಕ್ಕನಾಯಕನಹಳ್ಳಿ ತಾಲೂಕುಗಳು ಸೇರಿದ್ದು, ಈಗಾಗಲೇ 178 ಕೋಟಿ ಅನುಮೋದನೆ ನೀಡಲಾಗಿದೆ ಎಂದು ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ತಿಳಿಸಿದರು. ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಹೋಬಳಿಯಲ್ಲಿ ಗೌರೆಡ್ಡಿಪಾಳ್ಯ ಬಳಿ ಜಯಮಂಗಲಿ ನದಿಗೆ ಅಡ್ಡಲಾಗಿ 18.50 ಕೋಟಿ ಚೆಕ್ ಡ್ಯಾಂ ಬ್ರಿಡ್ಜ್ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ತುಮಕೂರು ಜಿಲ್ಲೆಗೆ 30 ಕೋಟಿ, ಧಾರವಾಡದ 78 ಕೋಟಿ ಕಾಮಗಾರಿಗಳು ಪೂರ್ಣಗೊಳಿಸಲಾಗುತ್ತಿದೆ ಎಂದರು.
ಕ್ಷೇತ್ರದ ಮುಖಂಡರುಗಳೇ ಹಾಗೂ ಗ್ರಾಮದ ರೈತ ಬಾಂಧವರು, ಈಗಾಗಲೇ ತಮಗೆಲ್ಲರಿಗೂ ಸಾಕಷ್ಟು ಅಭಿಮಾನ ಇದೆ ಮತ್ತು ಅವರು ಆಶ್ವಾಸನೆ ಕೊಟ್ಟರೆ ಆ ಕಾರ್ಯ ಆಗ್ತದೆ ಎಂಬುದು ತಮಗೆ ವಿಶ್ವಾಸ ಇದೆ. ಆ ದಿಶೆಯಲ್ಲಿ ಈಗಾಗಲೇ ಮೊನ್ನೆ ಅಸೆಂಬ್ಲಿನಲ್ಲಿ ಅವರು ಒಂದು ಕ್ವಶನ್ ಹಾಕೋದ್ರ ಮುಖಾಂತರ ಈ ವಿಷಯ ನಮ್ಮ ಗಮನಕ್ಕೆ ಬಂತು. ನಾವು ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿದೆ. ಯಾಕಂದರೆ ರಾಜಣ್ಣವ್ರು ಕೇಳ್ತಾ ಇದ್ದಾರೆ ಕ್ವಶನ್ ಅಂದರೆ ಅದು ಆಗಲೇಬೇಕು ಎಂಬುದು ನಮ್ಮ ಆಸೆ. ನಾನು ಮೊದಲೇ ಆವತ್ತಿನ ಒಂದು ದಿವಸ ಮೊದಲೇ ನಾನು ನಮ್ಮೆಲ್ಲ ಅಧಿಕಾರಿಗಳು ಕರೆಸಿದೆ, ಸಾಧಕ ಬಾಧಕ ಏನು ಕಷ್ಟ ಇದೆ, ಏನು ತೊಂದರೆ ಇದೆ ಅಂತ ಹೇಳಿ ಕೇಳಿದೆ. ಅವ್ರು ಯಾವುದೋ ಕೆಲವೊಂದು ತೊಂದರೆಗಳನ್ನ ಹೇಳಿದರು. ಮರು ದಿವಸ ನಾನು ಕ್ವಶನ್ ಹಾಕೋಕ್ಕಾದ್ರೆ ಮೊದಲೇ ಅವ್ರ ಹತ್ರ ಹೋಗಿ ಭೇಟಿಯಾಗಿ ಕೂತು ಮಾತನಾಡಿದ್ವಿ. ಅದು ಆಗಲೇಬೇಕು ಅಂತೇಳಿ ಈಗಾಗಲೇ ಹೇಳಿರ್ತಕ್ಕಂಥ ಪರಿಸ್ಥಿತಿ. ಜನರು ಈಗ ಎರಡೂ ಕಡೆ ರೈತರಿದ್ದಾರೆ, ಎರಡೂ ಕಡೆ ಮನೆಗಳಿದ್ದಾವೆ, ಅವ್ರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಒಟ್ಟಾರೆ ಕೆಲಸ ಆಗಲೇಬೇಕು ಅಂತ ಮಾತನ್ನು ಅವ್ರು ಹೇಳಿದರು. ಅದೇ ರೀತಿ ಅವ್ರಿಗೆ ಆಶ್ವಾಸನೆ ಕೊಟ್ಟ ಜೊತೆಯಲ್ಲಿ ನಾವು ನೀವು ನಮ್ಮ ಅಧಿಕಾರಿಗಳ ಜೊತೆಯಲ್ಲಿ ಆ ಸ್ಪಾಟ್ಗೆ ಹೋಗಿ ನೋಡ್ಕೊಂಡು ಬಂದು ಆ ಫೀಸಿಬಿಲಿಟಿ ರಿಪೋರ್ಟ್ ಪ್ರಕಾರ ಅದು ಮಾಡ್ಲಿಕ್ಕೆ ಸಾಧ್ಯ ಇತ್ತಂದ್ರೆ 101% ಮಾಡಿಕೊಳ್ಳೋಣ ಅಂತ ಮಾತನ್ನು ಹೇಳಿದ್ರು. ಕಳೆದ 4-5 ದಿವಸದಿಂದ ಅವರೇ ಸಮಯ ಫಿಕ್ಸ್ ಮಾಡಿದ್ರು, 3ನೇ ತಾರೀಕು ಹೋಗೋಣ, ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ಸೋಮಣ್ಣವರು ಇಲ್ಲಿ ಲೋಕಸಭಾ ಸದಸ್ಯ ಸಹಿತ ಬರ್ತಾರೆ, ಡಾಕ್ಟರ್ ಪರಮೇಶ್ವರ್ ಸಹಿತ ಬರ್ತಾರೆ ಅಂತೇಳಿ ನಾವು ಮಾತನಾಡಿದ್ವಿ. ಆ ದಿಶೆಯಲ್ಲಿ ಇವತ್ತು ನಾವು ಬಂದಿದ್ದೀವಿ, ನೋಡಿದ್ವಿ. ನಮ್ಮ ಅಧಿಕಾರಿಗಳು ಅದಕ್ಕೆ ಎಲ್ಲರೂ ಬಂದಿದ್ದಾರೆ, ಕಾರ್ಯದರ್ಶಿಗಳು, ನಮ್ಮ ಚೀಫ್ ಇಂಜಿನಿಯರು, SC ಅವರು, ಎಕ್ಸಿಕ್ಯೂಟಿವ್ ಇಂಜಿನಿಯರು, ಅಸಿಸ್ಟೆಂಟ್ ಇಂಜಿನಿಯರು ಎಲ್ಲರೂ ಬಂದಿದ್ದಾರೆ. ಯಾಕಂದರೆ ಅವ್ರಿಗೆ ಯಾವುದೂ ಡೌಟ್ಸ್ ಇರಬಾರ್ದು ಅಂತೇಳಿ ಎಲ್ಲರನ್ನೂ ಬರ್ಲಿಕ್ಕೆ ಕೇಳಿದ್ವಿ. ಎಲ್ಲರೂ ಬಂದಿದ್ದಾರೆ, ನೋಡಿದ್ದಾರೆ. ಈಗಾಗಲೇ ಶ್ರೀಮಾನ್ ರಾಜಣ್ಣವರು ಹೇಳಿದಂತೆ ಆದಷ್ಟು ತೀವ್ರದಲ್ಲಿ ನೀವೇನು ನಿಮ್ಮ ಅಪೇಕ್ಷೆ ಇದೆ ಆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾಡಬೇಕಂತೇಳಿ ಅದಕ್ಕೆ ನಮ್ಮ ಇದು DPR ತಯಾರು ಮಾಡಿ, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ತಯಾರು ಮಾಡಿ ಅದಕ್ಕೆ ಮಂಜೂರಾತಿ ಕೊಟ್ಟು ಶ್ರೀಮಾನ್ ರಾಜಣ್ಣವ್ರ ಜೊತೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ ಇಬ್ಬರು ಬಂದು ಶಂಕುಸ್ಥಾಪನೆ ಮಾಡುವಂಥ ಕಾರ್ಯಕ್ರಮ ಮಾಡುವಂಥ ಮಾತನ್ನು ಹೇಳಿ, ಇವತ್ತು ಇನ್ನೂ ಈ ಜಿಲ್ಲೆಯಲ್ಲಿ ಅನೇಕ ಕಾಮಗಾರಿಗಳು ನಾವು ಮಾಡಿದ್ದೀವಿ. ಅದರ ಜೊತೆಯಲ್ಲಿ Madhugiri ಕ್ಷೇತ್ರದಲ್ಲಿ ಸಹಿತ ಶ್ರೀಮಾನ್ ರಾಜಣ್ಣವ್ರ ಪ್ರಯತ್ನದಿಂದ ಕಳೆದ 2.5 ವರ್ಷದಲ್ಲಿ ಸುಮಾರು 380 390 ಕೋಟಿ ಕೆಲಸ ಮಾಡಿದ್ರು.
ಅದು 500 ಮಾಡಿ ಅಂತ.
ಅದೇ ಉಳಿದಿದ್ದು ಸೇರ್ತದೆ. ಅದ್ರ ಜೊತೆಯಲ್ಲಿ ಎಲ್ಲ ಕಡೆ ಎಲ್ಲೆಲ್ಲಿ ನೀರು ಬಿಡ್ತಂತಾರೆ ಎಲ್ಲ ಕಡೆ 150 ಬೋರ್ವೆಲ್ ಹಾಕ್ತಾರೆ. 150 ಬೋರ್ವೆಲ್ ಕೇಳಿದ್ರೆ 150 ಬೋರ್ವೆಲ್ ಅವ್ರು ಕೊಟ್ಟಿವಿ ನಾವು. ಹೈಯೆಸ್ಟ್ ಬೋರ್ವೆಲ್ ಜಿಲ್ಲಾದಲ್ಲಿ, ಸ್ಟೇಟ್ನಲ್ಲಿ ನಿಮ್ಮ ಜಿಲ್ಲೆಗೆ ನಾವು ಕೊಟ್ಟಿವಿ. ನೀವು ಹೇಳಿದ್ರಿ 2-3 ಸಾರಿ ಅಲ್ಲಿ ಬಡವರು ಇದ್ದಾರೆ, ರೈತರಿದ್ದಾರೆ, ಈ ಜಿಲ್ಲಾಕ್ಕೆ ಜಾಸ್ತಿ ಕೊಡ್ಬೇಕಂತೇಳಿ. ಅದೇ ರೀತಿಯಾಗಿ ಡಾಕ್ಟರ್ ಪರಮೇಶ್ವರ್ ಅನೇಕ ಬಾರಿ ಹೇಳಿದರು. ಹಾಗಾಗಿ ಈ ಜಿಲ್ಲೆಗೆ, ತುಮಕೂರು ಜಿಲ್ಲೆಗೆ ಮಾಡುವ ಎಲ್ಲ ಕೆಲಸ ನಾವು ಮಾಡ್ತೇವೆ. ಅದ್ರ ಜೊತೆಯಲ್ಲಿ ವೃಷಭಾವತಿ ವ್ಯಾಲಿಗೆ ಸಹಿತ ತಂದು ಕೆರೆಗಳು ತುಂಬಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಮೊದಲನೇ ಸ್ಟೇಜಲ್ಲಿ 1081 ಕೋಟಿ ಹೋದ ವರ್ಷ ಶ್ರೀಮಾನ್ ಸಿದ್ದರಾಮಯ್ಯನವರು ಆದ್ಯತೆ ಮೇರೆಗೆ ಮಾಡಬೇಕು ಕೆರೆಗಳು ತುಂಬತಕ್ಕಂಥ ಕೆಲಸ ಅಂತೇಳಿ ಮಂಜೂರಾತಿ ಕೊಟ್ಟರು. ಟೆಂಡರ್ ಆಗಿ ಕೆಲಸ ನಡೀತಾ ಇದೆ. ಎರಡನೇದನ್ನು ನಾವು ನೆಕ್ಸ್ಟ್ ಇಯರ್ ಮಾಡಬೇಕಾಗಿತ್ತು. ಈಗ 650 ಕೋಟಿ ಅಡಿಷನಲ್ ಆಗಿ ನಮಗೆ ತಕ್ಷಣ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳು ನಮಗೆ ಅನುಮತಿ ಕೊಡೋದ್ರ ಮುಖಾಂತರ ಸೆಕೆಂಡ್ ಸ್ಟೇಜ್ ಇದು ಒಂದು ವರ್ಷ ಮೊದಲೇ ನಾವು ಮಾಡಿ 1700 ಕೋಟಿಲಿಂದ ಈಗಾಗಲೇ ನಾವು ವೃಷಭಾವತಿ ವ್ಯಾಲಿಲಿಂದ ಬ್ಯಾಂಗ್ಳೂರ್ಲಿಂದ ಆ ನೀರು ತಂದು ಈ ತುಮಕೂರು ಮತ್ತು ಮುಂದೆ ಹೋಗಿ ಬೇರೆ ಗೌರಿಬಿದನೂರು ತನಕ ಕೊಡ್ತಕ್ಕಂಥ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಈ ದಿಶೆಯಲ್ಲಿ ಒಟ್ಟಾರೆ ಏನು ನಮ್ಮ ರಾಜಣ್ಣವ್ರ ಮಾರ್ಗದರ್ಶನದಲ್ಲಿ ಸಹಕಾರ ಇಲಾಖೆಯಲ್ಲಿರ್ಬೋದು, ಇಡೀ ರಾಜ್ಯಾದ್ಯಂತವರು ಎಲ್ಲ ಕಡೆ ಇರ್ತಕ್ಕಂಥ ಜನರ ಜೊತೆ ಸಂಪರ್ಕ ಇಟ್ಕೊಂಡು ಆ ಸಹಕಾರ ಇಲಾಖೆಯನ್ನು ಪ್ರೋತ್ಸಾಹಿಸುವಂಥ ಮತ್ತು ಜನಪರವಾಗಿ ರೈತರ ಪರವಾಗಿ ಅನುಕೂಲವಾಗುವಂಥ ಅನೇಕ ತೀರ್ಮಾನಗಳು ಅವ್ರು ತಗೊಂಡ್ಕೊಳ್ಬೇಕು. ಅವು ESS ಸೊಸೈಟಿಗಳಿರ್ಬೋದು, ತಾಲೂಕು ಸೊಸೈಟಿಗಳಿರ್ಬೋದು, PLDಗಳಿರ್ಬೋದು, DCC ಬ್ಯಾಂಕ್ಗಳಿರ್ಬೋದು, ರಾಜ್ಯ ಮಟ್ಟದ SLD ಇರ್ಬೋದು. ಅವ್ರ ಮಾರ್ಗದರ್ಶನದಲ್ಲಿ ಅವ್ರ ಸಹಕಾರ ಸಚಿವರಿದ್ದಾಗ ಮತ್ತು ಸಚಿವರಾಗ ಮೊದಲನೇ ಸಹಿತ ನಮಗೆಲ್ಲ ಸಾಕಷ್ಟು ವರ್ಷಗಳಿಂದ ಅವ್ರ ಪರಿಚಯ ಇರೋದ್ರಿಂದ ಜನಪರವಾಗಿ ಬಡವರ ಪರವಾಗಿ ಸದಾಕಾಲ ಅವರ ತೀರ್ಮಾನಗಳು, ಚರ್ಚೆ ಮತ್ತು ಅವರ ಆಶ್ವಾಸನೆಗಳು ನಮ್ಮ ಭಾಗದಲ್ಲಿ ಸಹಿತ ಸಾಕಷ್ಟು ಸಂಪರ್ಕ ಇರ್ತಕ್ಕಂಥವ್ರು. ಆ ರೀತಿಯಾಗಿ ನಮ್ಮ ಇಲಾಖೆಯಿಂದ ಶ್ರೀಮಾನ್ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಏನೇ ಕೆಲಸಗಳಿದ್ರೆ ಸಹಿತ ಈ ಭಾಗದಲ್ಲಿ ನಾವು ತಮಗೆಲ್ಲರಿಗೂ ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ಹೇಳಿ, ಇವತ್ತು ಸುಮ್ಮನೆ ನಾವು ಕೇವಲ ಬಂದು ನೋಡಿ ಹೋಗ್ಬೇಕು ಸೈಟ್ ಅಂತ ಹೇಳಿದ್ರು. ಆದರೆ ದಾರಿ ಉದ್ದಕ್ಕೂ ಎಲ್ಲ ಕಡೆ ಎಲ್ಲ ಹಳ್ಳಿಗಳಲ್ಲಿ ಜನ ನಿಂತಿದ್ರು. ಅವ್ರದ್ದಾದಂಥ ಬೇಡಿಕೆಗಳು ಅವ್ರಿಗೆ ಶಾಸಕರಿಗೆ ಹೇಳಿದ್ರು. ಅವರು ಅದರ ಜೊತೆಯಲ್ಲಿ ನಮ್ಮ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಏನೇ ಇದ್ರೂ ಸಹಿತ ಈ ಕ್ಷೇತ್ರಕ್ಕೆ ನಾವು ಆದಷ್ಟು ತೀವ್ರವಾಗಿ ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಶಾಸಕ K N Rajanna ಮಾತನಾಡಿ, ಈ ಭಾಗದಲ್ಲಿ ಬ್ಯಾರೇಜ್ ನಿರ್ಮಾಣದಿಂದ ಇತಿಹಾಸ ಸೃಷ್ಟಿಯಾಗಲಿದ್ದು, ಕಾಮಗಾರಿಯು ಜನರ ಮನಸ್ಸಿನಲ್ಲಿ ಸದಾಕಾಲ ನೆನಪಿನಲ್ಲಿ ಉಳಿಯುವಂತದ್ದಾಗಿದೆ. ಜಿಲ್ಲೆಯಲ್ಲಿ ಅತ್ಯಧಿಕ ಮತಗಳ ಅಂತರಗಳಿಂದ ಜಯಶೀಲನಾಗಿದ್ದು, ಮತದಾರರು ನನ್ನ ಜವಾಬ್ದಾರಿ ಹೆಚ್ಚಿಸಿದ್ದಾರೆ. ನಮ್ಮ ಸರ್ಕಾರ ಪ್ರಣಾಳಿಕೆಯಂತೆ ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ದು, ಜನರಿಗೆ ತಲುಪಿಸಲಾಗುತ್ತಿದೆ ಎಂದರು.
ಮಧ್ಯೆ.
ಅದು ಮಳೆ ಬಂದ್ಬಿಡ್ತು ಅಂದ್ರೆ ಅಲ್ಲಿ ತಿರುಗಾಡಕ್ಕೆ ಆಗಲ್ಲ, ಎಲ್ಲ ಗುಂಡಿಗಳು ಅವೆಲ್ಲ ಬಿದ್ಬಿಡೋದು, ಎಲ್ಲ LLC ಮಾಡಿದ್ದಾರೆ. ಯಾವುದೋ ಒಂದು 30 ವರ್ಷದ ಮುಂಚೆನೋ 40 ವರ್ಷದ ಮುಂಚೆನೋ ಮಾಡಿರುವಂಥದ್ದು. ಮತ್ತೆ ಅದು ಇಂಟರ್ ಸ್ಟೇಟ್ ಕನೆಕ್ಟಿವಿಟಿ ರೋಡು ಕೂಡ. ಅದು ಹಿಂದೂಪುರಕ್ಕೆ ನಾವು ಈ ಮೇನ್ ರೋಡಲ್ಲಿ ಹೋಗಿ ಬಂದ್ರೆ 25 ಕಿಲೋಮೀಟರ್ ಆಗ್ತದೆ. ನಾವು ಅಲ್ಲಿಂದ ಕಸಿನಾಯಕನಹಳ್ಳಿ, ಜಲ್ತಿನಹಳ್ಳಿ ಹೋದ್ರೆ 1.5 ಕಿಲೋಮೀಟರ್ 2 ಕಿಲೋಮೀಟರ್ ಹಿಂದೂಪುರಕ್ಕೆ ಟಚ್ ಆಗ್ಬಿಟ್ಟು ಸಿಟಿಗೆ ಟಚ್ ಆಗ್ಬಿಡ್ತೀವಿ ನಾವು. ಅದು ಒಂದು ಇಂಟರ್ ಸ್ಟೇಟ್ ಕನೆಕ್ಟಿವಿಟಿಗೂ ಕೂಡ ಅದು ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಇವತ್ತು ಬ್ರಿಡ್ಜ್ ಕಮ್ ಬ್ಯಾರೇಜನ್ನ ಶಂಕುಸ್ಥಾಪನೆಯನ್ನ ಮಾಡ್ತಕ್ಕಂಥದ್ದಕ್ಕೆ ಆಗಮಿಸಿದ್ದಾರೆ. ಬಹಳ ಸಂತೋಷ. ಯಾಕೆಂದ್ರೆ ಅಲ್ಲಿ ನೀರು ಕೂಡ ನಿಲ್ಲುತ್ತೆ, ಅದರಿಂದ ನಮ್ಮ ಐಡಿಯಲ್ಲಿ ಹೋಬ್ಳಿಗೂ ಕೂಡ ಸಹಾಯ ಆಗ್ತದೆ. ಮತ್ತೆ ಈ ಕಡೆ ಕೊಡಗೇನಹಳ್ಳಿ ಹೋಬಳಿ ಜನಕ್ಕೂ ಕೂಡ ಸಹಾಯ ಆಗ್ತದೆ ನೀರು ನಿಲ್ಲೋದ್ರಿಂದ. ರಸ್ತೆ ಮಾಡೋದ್ರಿಂದ ಇಂಟರ್ಸ್ಟೇಟ್ ಕನೆಕ್ಟಿವಿಟಿಗೆ ಬಹಳ ಹತ್ತಿರದಲ್ಲಿ ನಾವು ಹಿಂದೂಪುರ ಮುಟ್ತೇವೆ. ನಾವು ಮೇನ್ ರೋಡಲ್ಲಿ ಹೋಗಿ ಇಲ್ಲಿಂದ ಬಂದ್ರೆ 25 ಕಿಲೋಮೀಟರ್ ಜಾಸ್ತಿ ಆಗ್ತದೆ. ನಾವು ಅಲ್ಲಿಂದ ಕಸಿನಾಯಕನಹಳ್ಳಿ, ಜಲ್ತಿನಹಳ್ಳಿಯಿಂದ ಹೋದ್ರೆ ಹಿಂದೂಪುರ ಟೌನ್ಗೆ ಕಾಲಿಟ್ಬಿಡ್ತೀವಿ ನಾವು. ನಮ್ಮ ಬಾರ್ಡ್ರು ಹಿಂದೂಪುರ ಸಿಟಿ ಬಾರ್ಡ್ರು ಕನೆಕ್ಟೆಡ್ ಅಲ್ಲಿ. ಹಾಗಾಗಿ ನಮಗೆ ಹೆಚ್ಚು ಅನುಕೂಲ ಆಗ್ತದೆ ಜನರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅಂತರ್ಜಲದ ಮಟ್ಟವನ್ನು ವೃದ್ಧಿ ಆಗ್ತಕ್ಕಂಥ ಉತ್ತಮವಾದಂತಹ ಬೆಳವಣಿಗೆನ ಅಲ್ಲೂ ಕಾಣ್ತೀವಿ, ಇಲ್ಲಿನೂ ಕಾಣ್ತೀವಿ. ನಮ್ಮ ಗೌಡರು ಲಾಸ್ಟ್ ಇಯರ್ ನಾವು ನೀರು ಬಂದಾಗ ತಾತ್ಕಾಲಿಕವಾಗಿ ಒಂದು ಒಡ್ಡನ್ನ ಹಾಕಿ ಆ ಕೆರೆಗಳಿಗೆಲ್ಲ ನೀರು ತುಂಬಿಸಿದ್ದು. ಅಲ್ಲಿ ಮುತ್ತನಹಳ್ಳಿ ಅಲ್ಲೆಲ್ಲ 800 ಅಡಿ ಬೋರ್ವೆಲ್ ಅಲ್ಲಿ ಒಣಗೋಗಿದ್ದಿತ್ತು. ಆ ನೀರು ತುಂಬಿದ ಮೇಲೆ ಆ ಬೋರ್ವೆಲ್ ಇಂದ ತನಗೆ ತಾನಾಗೆ ಉಗ್ತಾ ಇತ್ತು ನೀರು. ಮುಡುಗೊಂಡಳ್ಳಿದು ಆಯ್ತು, ಅಲ್ಲಿ ನಾನು ಹೇಳೋದು ಇವರು ತವಲ್ದು. ಈಗ ಮುತ್ತರಾಯನಹಳ್ಳಿ ಅಲ್ಲೆಲ್ಲ ಆ ಬೋರ್ವೆಲ್ಗಳು ಬಿದ್ದೋಗಿ ಎಲ್ಲ ಡ್ರೈ ಆಗಿದಾವೆ ಅಂತ ಅಬಾಂಡನ್ ಮಾಡಿದ ಬೋರ್ವೆಲ್ಗಳಲ್ಲಿ ತನಗೆ ತಾನಾಗೆ ನೀರು ಉಕ್ಕೋದು. ಅದು ಒಂದು ಜಾಗದಲ್ಲಿ ಮಾಡ್ತಕ್ಕಂಥದ್ದು ಈಗೆಲ್ಲ ಅಗತ್ಯತೆ ನಮ್ಮ ಸಚಿವರ ಗಮನದಲ್ಲಿದೆ ಮತ್ತೆ ಎಲ್ಲ ಅಧಿಕಾರಿಗಳು ಕೂಡ ಗಮನದಲ್ಲಿದ್ದಾರೆ. ಈ ಒಂದು ಪುಣ್ಯದ ಕೆಲಸಗಳಿವೆ, ಇವೆಲ್ಲ ಬಹಳ ಹಿಂದೆನೆ ಒಂದು 20 ವರ್ಷದ ಹಿಂದೆನೆ ಇವೆಲ್ಲ ಮಾಡಬೇಕಾಗಿತ್ತು. ಹಂಗ್ ಲೆಕ್ಕ ಹಾಕೊಂಡ್ರೆ ನಾನು ಅವ್ರನ್ನ ಟೀಕೆ ಮಾಡ್ತಿದ್ದೀನಿ ಅಂತಕ್ಕಂಥದ್ದಲ್ಲ. ನಾವು ಯಾವತ್ತೂ ಕೂಡ ನಾವು ರಾಜಕಾರಣಿಗಳಾಗಿರೋರು ಮುಂದಿನ ಚುನಾವಣೆ ಬಗ್ಗೆ ಎಲ್ಲ ಚಿಂತನೆ ಮಾಡೋದು, ಮುಂದಿನ ಪೀಳಿಗೆ ಬಗ್ಗೆ ಚಿಂತನೆ ಮಾಡಬೇಕು. ಅದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಚುನಾವಣೆಗೆ ಓಟ್ ಹಾಕ್ತಾರೋ ಬಿಡ್ತಾರೋ, ಹಾಕಿದ್ರೆ ಹಾಕ್ಲಿ ಬಿಟ್ರೆ ಬಿಡ್ಲಿ, ಹಾಕಿದ್ರೆ ನಿನ್ ಕೆಲಸ, ಹಾಕಿದ್ರೆ ನನ್ನ ಕೆಲಸ ಅಂತ ನಾವು ರಾಜಕಾರಣಿಗಳು ಇರ್ತಕ್ಕಂಥದ್ದು ಮುಖ್ಯ ಅಂತ ಹೇಳಿ ನಾನು ಕೂಡ ಅನ್ಕೊಳ್ತೇನೆ. ಆದ್ರಿಂದ ನನಗೆ ಕೊಡಗೇನಹಳ್ಳಿ ಅಂತ ಹೇಳಿದ್ರೆ ಒಂದು ವಿಶೇಷವಾದಂತಹ ಪ್ರೀತಿ ಅಭಿಮಾನ. ಕಾರಣ ಏನಂದ್ರೆ ಇಲ್ಲೆಲ್ಲ ಶ್ರಮಜೀವಿಗಳು ವಾಸ ಮಾಡ್ತಕ್ಕಂಥ, ದುಡಿತಕ್ಕಂಥವ್ರು. ಅವ್ರು ಯಾರನ್ನು ಏನು ಕೇಳಲಿಕ್ಕೆ ಕೈ ಚಾಚೋರೇ ಅಲ್ಲ. ಅಂದಾಕಡೆಗೆ ಬೇರೆ ಇಲ್ಲೆಲ್ಲ ಬೇರೆ ಕಡೆಯವರು ಬಂದವ್ರೆ. ನಮ್ಮ ದೊಡ್ಡ ಚಿಕ್ಕಪ್ಪ ಒಂದ್ಸತಿ ನಂಗೆ ಓಟ್ ಹಾಕಿಲ್ಲ, 2004ರಲ್ಲಿ ಹಾಕೋನಷ್ಟೇ, ತಿರ್ಗಿ ಹಾಕೇ ಇಲ್ಲ ಗಿರಾಕಿ. ಆದ್ರೂ ಕೂಡ ಬಂದವನ ಇರ್ಲಿ. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಬರೀ ಕೊಡಗೇನಹಳ್ಳಿಯವ್ರಿಗೆ ಹೊಗಳಿದ್ರು ಕಡೆ ನಮ್ಮ ಕಡೆಯವ್ರಿಗೆಲ್ಲ ಬೈಕೊಂಡ್ರು ಅಂತ ಅಲ್ಲೋಗಿ ಹೇಳ್ಗಿಲ್ಬಿಟ್ಟು ಗಿರಾಕಿ ಅಂತ ಹೇಳ್ತಾ ಇದ್ದೀನಿ. ಏನೇ ಇರ್ಲಿ, ಚುನಾವಣೆ ಓಟ್ಗೋಸ್ಕರ ಅಲ್ಲ, ನಾವು ಪ್ರೀತಿ ವಿಶ್ವಾಸದಲ್ಲಿ ಹೋಗುವಂತ ಪ್ರಯತ್ನಗಳನ್ನ ಮಾಡ್ತಾ ಇರ್ತೀವಿ. ಇದೆಲ್ಲ ಶ್ರಮಜೀವಿಗಳು, ಕೆಲಸ ಮಾಡಿ ಜೀವನ ಮಾಡುವಂಥವ್ರು, ಯಾರ ಹತ್ರನೂ ಕೂಡ ಯಾವುದೇ ರೀತಿಯ ಒಂದು ಕೈ ಚಾಚ್ತಕ್ಕಂಥ ಪ್ರವೃತ್ತಿನೂ ಇಲ್ಲ. ಮತ್ತು ಅವ್ರಿಗೆ ಬೇಕಿರ್ತಕ್ಕಂಥ ನಾವು ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಡ್ತಕ್ಕಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಹಾಗಾಗಿ ಇವತ್ತು ಏನು ಬೋಸರಾಜ್ ಸಾಹೇಬ್ ಇಲ್ಲಿ ಬಂದಿದ್ದಾರೆ, ಇದೆಲ್ಲವನ್ನು ಕೂಡ ನೋಡಿದ್ದಾರೆ, ಅವರೆಲ್ಲ ಅಧಿಕಾರಿಗಳಿಗೂ ಕೂಡ ಮನವರಿಕೆ ಆಗಿದೆ. ಆದಷ್ಟು ಜಾಗ್ರತೆ ಈ ಒಂದು ಸಮಸ್ಯೆಗೆ ಪರಿಹಾರವನ್ನ ಅವ್ರು ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ವ್ಯಕ್ತಪಡಿಸಿ, ಆದಷ್ಟು ಜಾಗ್ರತೆ ನಿಮ್ಮ ಅವಧಿನಲ್ಲಿ ಜಾಗ್ರತೆ ಮಾಡಬೇಕು. ನೀವೇ ಬಂದು ಇದನ್ನು ಉದ್ಘಾಟನೆ ಮಾಡಬೇಕು. ಈಗ ನಮ್ಮಲ್ಲಿ ಕೋಟೆ ಕಲ್ಲಪ್ಪನ ದೇವಸ್ಥಾನಕ್ಕೆ ರಸ್ತೆ ಇರಲಿಲ್ಲ. ಒಂದ್ ದಿವಸ 3 ಗಂಟೆಗೆ ನಾನೇ ಹೋದೆ, ನೋಡೋಣ ಅದೇನ್ ರಸ್ತೆ ಕೇಳಿರುವಾಗ ರಸ್ತೆ ಉದ್ಘಾಟನೆನೂ ಮಾಡಿದ್ರು. ಮತ್ತೆ ಅಲ್ಲಿ ಕುಡಿಯಕ್ ನೀರಿರ್ಲಿಲ್ಲ, ಮೇಲೆ ಕೆಳಗಡೆ ಬೋರ್ವೆಲ್ ಹಾಕಿ ಸುಮಾರು 35 HP ಇದು ಕಿರ್ಲೋಸ್ಕರ್ ಕಂಪನಿಗೆ ಆರ್ಡರ್ ಕೊಟ್ಟು ಅದು ಮೋಟರ್ ಸಪರೇಟ್ ಮಾಡಿಸಿ ಮೇಲಕ್ಕೆ ನೀರನ್ನ, ಕುಡಿಯೋ ನೀರನ್ನ ಕೊಟ್ಟಂತ. ಹಾಗೆ ಇದನ್ನು ಉದಾಹರಣೆ ಯಾಕೆ ಹೇಳ್ತೀನಿ ಅಂದ್ರೆ, ಇವತ್ತು ಅವ್ರ ಅಧಿಕಾರದಲ್ಲಿ ಇಲ್ಲ ಕೃಷ್ಣಪ್ಪ, ಆದ್ರೂ ನಾವು ನಡೆಸ್ಕೊತೀವಿ ಆ ಭಾಗದಲ್ಲಿ. ಹಾಗೇನೆ ಇವತ್ತು ಬೋಸರಾಜು ಅವ್ರು ಬಂದಿದ್ದಾರೆ, ಅವರು ಕೂಡ ಅವ್ರಿಗಿನ್ನ ಹೆಚ್ಚು ತುರ್ತಾಗಿ ಕಾರ್ಯ ಮಾಡ್ತಕ್ಕಂಥ ಒಂದು ಶಕ್ತಿ, ಮನಸ್ಥಿತಿ ಅವ್ರಿಗೆ ಇರೋದ್ರಿಂದ ಆದಷ್ಟು ಜಾಗ್ರತೆ ಇದು ಕಾರ್ಯ ಆಗ್ತದೆ. ಅವ್ರ ಕಡೆಯಿಂದನೇ ಉದ್ಘಾಟನೆ ಕೂಡ ನಾವು ಮಾಡಿಸೋಣ ಅಂತಕ್ಕಂಥದ್ದನ್ನ ವ್ಯಕ್ತಪಡಿಸಿ ತಮ್ಮೆಲ್ರಿಗೂ ಶುಭವನ್ನು ಕೋರೋದ್ರ ಜೊತೆಗೆ ವಿಶೇಷವಾಗಿ ನಮ್ಮ ರೆಡ್ಡಿಯವರು ಮತ್ತೆ ನಮ್ಮ ಶ್ರೀನಿವಾಸು ಹಿಂದೆ ಯಾವಾಗಲೂ ಒಂದ್ಸರಿ ಬಂದಾಗ ನಿಮ್ಮಲ್ಲೇ ಟೀ ಕುಡಿದು ಅವತ್ತು ಹೇಳ್ತಾ ಇದ್ರಿ ಅವ್ರು ನಮ್ಮ ಇವರು ರಾಮರೆಡ್ಡಿನೂ ಎಂತವ್ರು, ಜಿ ರಾಮರೆಡ್ಡಿ ಪಾಪ ಯಜಮಾನ್ ಮನುಷ್ಯ. ನಾವು ಏನೋ ಅವ್ರ ಕಾಲದಲ್ಲಿ ಅವ್ರ ಕಣ್ಮುಂದೆ ಆಗುತ್ತೆ ಅಂತ ಅನ್ಕೊಂಡಿದ್ದೆ, ಆಗ್ಲಿಲ್ಲ. ಆದ್ರೂ ಕೂಡ ಅವ್ರು ಬಹಳ ಒತ್ತಾಯ ಮಾಡಿದ್ರು. ಅವರು ಬಹಳ ವಯಸ್ಸಲ್ಲಿ ದೊಡ್ಡವರಿದ್ರು, ಅವರು ಕೂಡ ಒತ್ತಾಯ ಮಾಡಿದ್ರು. ಮತ್ತೆ ನಮ್ಮ ಮುಖಂಡರುಗಳು ಆದಿನಾರಾಯಣ ರೆಡ್ಡಿ ಇರ್ಬೋದು, ಬೇರೆ ಬೇರೆಯವರು ಈ ಭಾಗದ ಮುಖಂಡರುಗಳು ಕೂಡ ಒತ್ತಾಯ ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ಈ ಕಾರ್ಯ ಮುಗಿತಕ್ಕಂಥ ಒಂದು ಸೂಚನೆ ನಮ್ಮೆಲ್ಲರಿಗೂ ಕೂಡ ಸಚಿವರು ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ವ್ಯಕ್ತಪಡಿಸಿ ಅವ್ರಿಗೂ ಕೂಡ ಶುಭವನ್ನ ಕೋರಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ನೀರಾವರಿ ಇಲಾಖೆಯ ಎಲ್ಲ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಸದಸ್ಯರು, ಪಕ್ಷದ ಮುಖಂಡರು ಹಾಜರಿದ್ದರು.